ನಾಡಿನೆಲ್ಲೆಡೆ ಗೌರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಬೆಂಗಳೂರಿನಲ್ಲಿ ಹಲವು ದೇಗುಲಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಕೂಡ ನೆರವೇರ್ತಾ ಇದೆ. ಬನಶಂಕರಿ, ಲಕ್ಷ್ಮೀ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ, ಪಂಚಾಭಿಷೇಕ, ಪುಷ್ಪಾಭಿಷೇಕ, ವಿಶೇಷ ಅಲಂಕಾರವನ್ನ ದೇವಿಗೆ ಮಾಡಲಾಗಿದೆ. ದೇವರ ದರ್ಶನವನ್ನ ಭಕ್ತಾದಿಗಳು ಬಂದು ಪಡೆದು ಹೋಗ್ತಿದ್ದಾರೆ. ಇವತ್ತು ನಾಡಿನೆಲ್ಲೆಡೆ ಗೌರಿ ಹಬ್ಬದ ಸಡಗರ ಸಂಭ್ರಮ ಮನೆ ಮಾಡಿದೆ. ನಾಳೆ ಗಣೇಶ ಹಬ್ಬ, ಇವತ್ತು ಗೌರಿ ಹಬ್ಬ. ಹಾಗಾಗಿ ಇವತ್ತು ಕೂಡ ನಾಡಿನಾದ್ಯಂತ ಅದರಲ್ಲೂ ಹೆಣ್ಮಕ್ಳು ಅತಿ ಹೆಚ್ಚಾಗಿ ಗೌರಿ ಹಬ್ಬವನ್ನ ಪೂಜಿಸ್ತಾ ಇದ್ದಾರೆ, ಗೌರಿಯನ್ನ ಪೂಜೆ ಮಾಡ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಿ, ಗೌರಿ ಹಬ್ಬ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಂತೂ ಸಾಕಷ್ಟು ಜನರು ದೇವಸ್ಥಾನಗಳಿಗೆ ಭೇಟಿಯನ್ನ ಕೊಟ್ಟು ಹಬ್ಬದ ಸಾಮಗ್ರಿಗಳನ್ನ ಕೂಡ ಖರೀದಿ ಮಾಡ್ತಿದ್ದಾರೆ. ಹಾಗೇನೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಕೂಡ ಅದ್ಧೂರಿ ಹಬ್ಬದ ಆಚರಣೆ ನಡೀತಾ ಇದೆ. ಅಮೃತೇಶ್ವರ ದೇಗುಲದಲ್ಲಿ ಗೌರಿಗುಡಿ, ದೇವರಾಜ ಮೊಹಲ್ಲಾದಲ್ಲಿರುವಂತಹ ಅಮೃತೇಶ್ವರ ದೇಗುಲ, ಅಲ್ಲೂ ಕೂಡ ಗೌರಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಭಕ್ತರಿಂದಲೇ ಗೌರಿಗೆ ಪೂಜೆ ಪುನಸ್ಕಾರವನ್ನ ಸಲ್ಲಿಸಲಾಗ್ತಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪೂರ್ಣಿಮಾ, ಹಾಗೇನೆ ಮೈಸೂರಿನಿಂದ ನಮ್ಮ ಪ್ರತಿನಿಧಿ ರಾಮ್ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ಪೂರ್ಣಿಮಾ ಅವರಿಂದ ಮಾಹಿತಿಯನ್ನು ಪಡೆಯೋಣ. ಆ ಪೂರ್ಣಿಮಾ, ಇವತ್ತು ಗೌರಿ ಹಬ್ಬದ ಸಂಭ್ರಮ ಸಡಗರ ಎಲ್ಲೆಡೆ ಮನೆ ಮಾಡಿದೆ. ಗೌರಿ ಪೂಜೆ ಪುನಸ್ಕಾರಗಳು ನೆರವೇರ್ತಾ ಇದೆ. ಇನ್ನು ನಾಳೆ ಗಣೇಶ ಹಬ್ಬ ಇನ್ನೂ ಕೂಡ ಅದ್ಧೂರಿಯಾಗಿರುತ್ತೆ. ಹೇಗ್ ನಡೀತಾ ಇದೆ ಹಬ್ಬದ ಸಂಭ್ರಮಾಚರಣೆ ಅಂತ ಬೆಂಗಳೂರಿನಲ್ಲಿ?
ಹೌದು ಮಧುಶ್ರೀ, ಪ್ರತಿ ವರ್ಷವೂ ಕೂಡ ಗೌರಿ ಹಬ್ಬ ಒಂದಂತ ಸಂದರ್ಭದಲ್ಲಿ ತುಂಬಾ ವಿಜೃಂಭಣೆಯಿಂದ ಸಿಲಿಕಾನ್ ಸಿಟಿಲಿ ಆಚರಣೆಯನ್ನ ಮಾಡಲಾಗುತ್ತೆ. ಸೊ ಈ ವರ್ಷವೂ ಕೂಡ ತುಂಬಾ ಅದ್ಧೂರಿಯಿಂದ ಸಿಲಿಕಾನ್ ಜನರು ಗೌರಿ ಹಬ್ಬವನ್ನ ಬರಮಾಡ್ಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ನಗರದ ದೇವಸ್ಥಾನದಲ್ಲೂ ಕೂಡ ಈಗಾಗಲೇ ವಿಶೇಷ ಪೂಜೆ ಅರ್ಚನೆಗಳೆಲ್ಲವೂ ಕೂಡ ಈಗಾಗಲೇ ನೆರವೇರ್ತಾ ಇದೆ. ಸದ್ಯಕ್ಕೆ ನಾನು ನಗರದ ಬನಶಂಕರಿ ದೇವಸ್ಥಾನದಲ್ಲಿದ್ದೇನೆ. ಸೊ ಈ ಒಂದು ದೇವಸ್ಥಾನದಲ್ಲಿ ಬೆಳಗ್ಗೆ ಆರು ಗಂಟೆ ಸುಮಾರಿನಲ್ಲಿ ವಿಶೇಷ ಪೂಜೆ ಅರ್ಚನೆಗಳೆಲ್ಲವೂ ಕೂಡ ಈಗಾಗಲೇ ಆರಂಭ ಆಗಿರ್ತಕ್ಕಂಥದ್ದು. ಈಗಾಗಲೇ ಬನಶಂಕರಿ ದೇವಿಗೆ ಈಗಾಗಲೇ ಪಂಚಾಭಿಷೇಕ, ಪುಷ್ಪಾಭಿಷೇಕ ಹಾಗೆ ವಿಶೇಷ ಅಲಂಕಾರವನ್ನು ಮಾಡಿ ಭಕ್ತಾದಿಗಳಿಗೆ ದೇವರ ದರ್ಶನಕ್ಕೆ ಅವಕಾಶವನ್ನ ಕೂಡ ಮಾಡಿಕೊಡ್ಲಾಗಿದೆ. ಇನ್ನು ಗೌರಿ ಹಬ್ಬ ಅಂತ ಹೇಳಿದ್ರೆ ಮಹಿಳೆಯರಿಗೆ ತುಂಬಾ ವಿಶೇಷ. ಮನೆಯಲ್ಲಿ ಗೌರಿಯನ್ನ ಕೂರಿಸಿ ಹಾಗೆ ಬಾಗಿನವನ್ನ ಕೊಟ್ಟು ವಿಶೇಷವಾಗಿ ಆಚರಣೆಯನ್ನ ಮಾಡ್ತಾರೆ. ಅದರಂತೆ ದೇವಸ್ಥಾನದಲ್ಲೂ ಬರುವಂತಹ ಮಹಿಳೆಯರಿಗೆ ಬಾಗಿನವನ್ನ ಕೂಡ ಕೊಡ್ಲಾಗ್ತಾ ಇದೆ. ಅಂದ್ರೆ ಬಳೆ ಮತ್ತೆ ಕುಂಕುಮವನ್ನ ಕೂಡ ಕೊಡ್ಲಾಗ್ತಾ ಇರ್ತಕ್ಕಂಥದ್ದು. ಇನ್ನು ಈ ಗೌರಿ ಹಬ್ಬ ಅಂತ ಹೇಳ್ ಜೊತೆಗೆ ಗಣೇಶ ಹಬ್ಬ ಕೂಡ ಇರೋದ್ರಿಂದ ತುಂಬಾ ವಿಜೃಂಭಣೆಯಿಂದ ಈ ಒಂದು ಹಬ್ಬವನ್ನ ಸೆಲೆಬ್ರೇಟ್ ಕೂಡ ಮಾಡ್ತಾರೆ. ಸೊ ಹೀಗಾಗಿ ಅದೇ ದೇವಸ್ಥಾನದಲ್ಲಿ ಇವತ್ತು ಒಂದ್ ರೀತಿಗೆ ಸಡಗರ ಸಂಭ್ರಮ ಮನ ಮಾಡಿದೆ ಅಂದ್ರೆ ಹೇಳ್ಬೋದು. ಇನ್ನು ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಏನು ಪ್ರಸಾದ ವಿತರಣೆಯನ್ನು ಕೂಡ ಮಾಡಲಾಗ್ತದೆ. ಜೊತೆಗೆ ಈಗಾಗಲೇ ವಿಶೇಷ ಅಲಂಕಾರವನ್ನು ಮಾಡಿ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನು ಬರುವಂತಹ ಭಕ್ತಾದಿಗಳನ್ನ ನಿಭಾಯಿಸೋಕೆ ದೇವಸ್ಥಾನದ ಸಿಬ್ಬಂದಿಗಳು ಕೂಡ ಒಂದ್ ರೀತಿಗೆ ಹರಸಾಹಸ ಪಡುವಂತಹ ಪರಿಸ್ಥಿತಿ ಕೂಡ ಉಂಟಾಗಿರ್ತಕ್ಕಂಥದ್ದು. ವಿಜಲ್ ಸಹ ನೀವು ಗಮನಿಸ್ತಾ ಹೋಗ್ಬೋದು. ಇನ್ನು ಇವತ್ತು ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ದೇವರ ದರ್ಶನಕ್ಕೆ ಅವಕಾಶವನ್ನ ಕೂಡ ಮಾಡಿಕೊಡಲಾಗಿದೆ. ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನು ಬನಶಂಕರಿ ದೇವಸ್ಥಾನದಲ್ಲಿ ತುಂಬಾ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ತುಪ್ಪದ ದೀಪವನ್ನ ಹಚ್ಚೋದು ತುಂಬಾ ವಿಶೇಷ. ಸೊ ಹೀಗಾಗಿಯೇ ಸಾಕಷ್ಟು ಮಹಿಳೆಯರು ಮನೆಯಿಂದ ಏನು ನಿಂಬೆಹಣ್ಣು ತೆಗೆದುಕೊಂಡು ಬಂದು ಅದನ್ನ ತುಪ್ಪದ ದೀಪ ಇಲ್ಲಿ ಹಚ್ಚೋದ್ರ ಮೂಲಕವಾಗಿ ತಮ್ಮ ಇಷ್ಟಾರ್ಥಗಳನ್ನ ಇಲ್ಲಿ ಬೇಡ್ಕೊಳ್ತಾ ಇರ್ತಕ್ಕಂಥದ್ದು ನೋಡ್ತಾ ಹೋಗ್ಬೋದು. ವಿಜುವಲ್ಸ್ ಸಹ ನೋಡ್ತಾ ಹೋಗ್ಬೋದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಈಗಾಗಲೇ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಇನ್ನು ಬರುವಂತಹ ಭಕ್ತಾದಿಗಳನ್ನ ನಿಭಾಯಿಸೋಕೆ ಒಂದ್ ರೀತಿಯಾಗಿ ದೇವಸ್ಥಾನದ ಸಿಬ್ಬಂದಿಗಳಿಗೂ ಕೂಡ ಕಷ್ಟ ಆಗ್ತಾ ಇದೆ. ಸೊ ಇನ್ನು ಬರುವಂತಹ ಭಕ್ತಾದಿಗಳಿಗೆ ಸಮಸ್ಯೆಗಳು ಆಗ್ಬಾರ್ದು ಎನ್ನುವಂತಹ ನಿಟ್ಟಿನಿಂದ ಈಗಾಗಲೇ ಬ್ಯಾರಿಕೇಡ್ಗಳನ್ನ ಅಳವಡಿಸಿ ಎಲ್ಲಿಯೂ ಕೂಡ ಕಿಂಚಿತ್ತು ಸಮಸ್ಯೆಗಳು ಆಗಬಾರ್ದು ಎನ್ನುವಂತಹ ನಿಟ್ಟಿನಿಂದ ಒಂದಷ್ಟು ಮುಂಜಾಗ್ರತಾ ಕ್ರಮವನ್ನ ಕೂಡ ದೇವಸ್ಥಾನದ ಆಡಳಿತ ಮಂಡಳಿ ಕೂಡ ವಹಿಸಿಕೊಂಡಿರ್ತಕ್ಕಂಥದ್ದು. ಇವತ್ತು ಗೌರಿ ಹಬ್ಬ ಇರುತ್ತೆ, ಇನ್ನು ನಾಳೆ ಗಣೇಶ ಹಬ್ಬ ಇರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ದೇವಸ್ಥಾನದಲ್ಲೂ ಕೂಡ ತುಂಬಾ ವಿಜೃಂಭಣೆಯಿಂದ ಹಬ್ಬವನ್ನ ಆಚರಣೆಯನ್ನ ಕೂಡ ಈಗಾಗಲೇ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಮಧುಶ್ರೀ.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಪೂರ್ಣಿಮಾ. ಮೈಸೂರಿಂದ ರಾಮ್ ಇದ್ದಾರೆ. ರಾಮ್, ಮೈಸೂರಿನಲ್ಲಿ ಹೇಗಿದೆ ಅಂತ ಹಬ್ಬದ ಸಡಗರ ಸಂಭ್ರಮ?
ಮಧುಶ್ರೀ, ನಾಡಿನೆಲ್ಲೆಡೆ ಇವತ್ತು ಗೌರಿ ಹಬ್ಬದ ಸಡಗರ ಸಂಭ್ರಮ ಜೋರಾಗಿದೆ. ಹೇಳಿ ಕೇಳಿ ಸಾಂಸ್ಕೃತಿಕ ನಗರಿಯಲ್ಲಿ ಈ ಸಂಭ್ರಮ ದುಪ್ಪಟ್ಟಾಗಿರ್ತದೆ. ನಾವೀಗ ಮೈಸೂರಿನ ದೇವರಾಜ್ ಮೊಹಲ್ಲಾದಲ್ಲಿರುವಂತಹ ಅಮೃತೇಶ್ವರ ದೇಗುಲದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ತಾತ್ಕಾಲಿಕವಾಗಿ ಗೌರಿ ಗುಡಿಯನ್ನ ಸ್ಥಾಪಿಸಲಾಗ್ತದೆ. ಆ ಗೌರಿಯ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗ್ತದೆ. ಮಹಿಳೆಯರ ಹಬ್ಬ ಆಗಿರೋದ್ರಿಂದಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಂದು ಇವತ್ತು ಗೌರಿಗೆ ಪೂಜೆ ಸಲ್ಲಿಸುವಂತ ಕೆಲಸವನ್ನು ಮಾಡ್ತಾರೆ. ಪ್ರಮುಖವಾಗಿ ಇವತ್ತು ಗೌರಿ ಹಬ್ಬದ ದಿನ ಈ ಒಂದು ಗೌರಿಗೆ ಪೂಜೆಯನ್ನು ಸಲ್ಲಿಸಿದ್ರೆ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ, ಮತ್ತೆ ಎಲ್ಲವೂ ಸಹ ಮಂಗಳವಾಗ್ತದೆ ಅನ್ನೋ ಹಿನ್ನೆಲೆಯಲ್ಲಿ ಇಲ್ಲಿಗೆ ಬಂದು ಗೌರಿ ದಾರವನ್ನ ಕಟ್ಟಿಸ್ಕೊಂಡು, ಅಂದ್ರೆ ಆ ಗೌರಿ ದಾರವನ್ನ ತಮ್ಮ ಕೈಗೆ ಕಟ್ಟಿಸ್ಕೊಂಡು ಪೂಜೆಯನ್ನ ಮಾಡಿದ್ರೆ ಎಲ್ಲವೂ ಉಳಿತಾಗ್ತದೆ ಅನ್ನೋ ನಂಬಿಕೆ ಇದೆ. ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಗೌರಿ ಗುಡಿಗೆ ಬಂದಿದ್ದಾರೆ. ಈ ಬಗ್ಗೆ ಮಾತಾಡ್ಲಿಕ್ಕೆ ಇಲ್ಲಿನ ಅರ್ಚಕರಿದ್ದಾರೆ. ಗೌರಿ ಗುಡಿಯನ್ನ ಸ್ಥಾಪಿಸಿದ್ರೆ ಏನ್ ವಿಶೇಷ ಅಂತ
ಇವತ್ತು ಭಾದ್ರ ಮಾಸದ ಮೂರನೇ ದಿನ ತುಂಬ ವಿಶೇಷ ದಿವಸ, ಸ್ವರ್ಣಗೌರಿ ಅಂತ ಹೇಳ್ತಾರೆ. ಸುಮಂಗಲಿಯರ ಸುಮಂಗಲಿಯರೆಲ್ಲ ಸೇರಿಕೊಂಡು ಬಳೆ ಬಿಚ್ಚೋಳು ತಂದು ದೇವ್ರಿಗೆ ಅರ್ಪಿಸಿ ಅರ್ಶಿನ ಕುಂಕುಮ ಇಟ್ಟು ಕೈಗೆ ದಾರ ಕಟ್ಕೊಳ್ತಾರೆ. ಹದಿನಾರು ಎಳೆ ದಾರ ಸುಮಂಗಲಿಯಾಗಿರಲಿ ಅಂದ್ಬಿಟ್ಟು ಸ್ವರ್ಣಗೌರಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಇದು ತುಂಬ ವಿಶೇಷವಾದ ದಿವಸ ಇವತ್ತು.
ಮೇಡಮ್ ಹೇಳಿ, ಬೆಳಿಗ್ಗೆನೆ ಬಂದು ಪೂಜೆಯನ್ನ ಸಲ್ಲಿಸಿದ್ದೀರಾ ಗೌರಿಗೆ, ಹೇಗಿತ್ತು?
ಹೌದು, ತುಂಬ ಚೆನ್ನಾಗಿತ್ತು. ಪ್ರತಿ ವರ್ಷ ನಾವು ಇಲ್ಲಿಗೆ ಬರ್ತೀವಿ, ಗೌರಿ ಕೂರಿಸ್ತಾರೆ. ನಮ್ಗೆ ಇಲ್ಲಿ ಬಂದರೆ ಏನೋ ಒಂಥರ ಖುಷಿ. ಎಲ್ಲ ಜನಗಳಿಗೆ ಕುಂಕುಮ ಕೊಟ್ಟು, ತಾಂಬೂಲ ಕೊಟ್ಟು, ನಾವು ಈಸ್ಕೊಂಡು ಹೋಗ್ತೀವಿ. ತುಂಬ ಖುಷಿ ಆಗುತ್ತೆ ನಮಗೆ.
ಹೇಗಿತ್ತು ಅಲಂಕಾರ?
ಚೆನ್ನಾಗಿ ಮಾಡಿದ್ದಾರೆ. ನಾವು ಪ್ರ ಚಿಕ್ಕದ್ರಿಂದನೂ ಇಲ್ಲೇ ಬರ್ತಿರೋದು. ಪ್ರತಿ ವರ್ಷ ಬೇರೆ ಏರಿಯಾದಲ್ಲಿದ್ದರೂ ಇಲ್ಲಿಗೆ ಬರ್ತೀವಿ ನಾವು.
ಮಧುಶ್ರೀ, ಇದು ಭಕ್ತರ ಸಂಭ್ರಮ. ಖಂಡಿತವಾಗಿಯೂ ಗೌರಿ ಹಬ್ಬ ಅಂತ ಹೇಳಿದ್ರೆ ಮಹಿಳೆಯರಿಗೆ ಸಾಕಷ್ಟು ಸಡಗರ ಸಂಭ್ರಮ ಇರ್ತದೆ. ಅದರಲ್ಲೂ ದೇವಸ್ಥಾನಗಳಿಗೆ ಕುಟುಂಬ ಸಮೇತರಾಗಿ ಹೋಗಿ ಗೌರಿಗೆ ಪೂಜೆಯನ್ನು ಸಲ್ಲಿಸಿ ಇಷ್ಟಾರ್ಥಗಳು ನೆರವೇರಲಿ ಅಂತೇಳಿ ಪ್ರಾರ್ಥನೆ ಸಲ್ಲಿಸಿದರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ಇಲ್ಲಿ ಪೂಜೆಯನ್ನು ಸಲ್ಲಿಸಲಿಕ್ಕೆ ಎಲ್ಲ ಅವಕಾಶವನ್ನ ಮಾಡಿಕೊಡಲಾಗಿದೆ. ಮಧುಶ್ರೀ.
ಧನ್ಯವಾದ ರಾಮ್ ಅಂಡ್ ಪೂರ್ಣಿಮಾ ತಮ್ಮೆಲ್ಲ ಮಾಹಿತಿಗಾಗಿ.